ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ರೀಡಿಂಗ್ ಆ್ಯಂಡ್ ರೈಟಿಂಗ್, ಇಂಗ್ಲೀಷನ್ನು ಓದೋದಕ್ಕೆ ಬರೆಯೋದಕ್ಕೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಪಾಠ, ಒಂದು ಹಲವು ಪಾಠಗಳಲ್ಲಿ ಒಂದು ಪಾಠ ಯಾವುದು ಅಂತ ಹೇಳಿದ್ರೆ SPELLING RULES. SPELLING RULES ನೀವು ಕರೆಕ್ಟಾಗಿ ತಿಳ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ಈಸಿಯಾಗಿ ಇಂಗ್ಲೀಷನ್ನು ಓದ್ಬೋದು ಮತ್ತು ಬರೀಬೋದು, ಮತ್ತು ವರ್ಡ್ಸ್ ನಿಮಗೆ ಅರ್ಥ ಆಗುತ್ತೆ ಕರೆಕ್ಟಾಗಿ. ಯಾಕೆ ಈ ಸ್ಪೆಲ್ಲಿಂಗ್ ಬಂದಿದೆ ಇಲ್ಲಿ, ಇದನ್ನು ಯಾಕೆ ಹಾಕಬೇಕು, ಈ ಈ ಲೆಟರ್ ಯಾಕೆ ಹಾಕಬೇಕು, ಈ ಲೆಟರ್ ಯಾಕೆ ಹಾಕಬಾರ್ದು ಅನ್ನೋದು ನಿಮಗೆ ಅಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ. ಇದು ನಿಮಗೆ ಏನಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮದು ರೀಡಿಂಗ್ ಫ್ಲೂಯೆಂಟ್ ಆಗಿ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸ್ಪೆಲ್ಲಿಂಗ್ ರೂಲ್ ನಂಬರ್ ಒನ್ ಅದ್ಯಾವುದು ಅಂತ ನೋಡೋಣ. ಸ್ಪೆಲ್ಲಿಂಗ್ ರೂಲ್ ನಂಬರ್ ಒನ್ನಲ್ಲಿ ಆ್ಯಕ್ಚುಲಿ ನಾಲ್ಕು ಥರದ್ದು ನಿಮಗೆ ಸ್ಪೆಲ್ಲಿಂಗ್ ರೂಲ್ ಸಿಗುತ್ತೆ. ಓಕೆ, ಸೊ ಅದ್ಯಾವುದು ಅಂತ ನಾವು ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದ್ರೆ ಸ್ಪೆಲ್ಲಿಂಗ್ ರೂಲ್ಸ್ ನಿಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂಥದ್ದು ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ಗೆ. ಅಂಡ್ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ ನಿಮಗೆ ಇಷ್ಟವಾದರೆ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Alright, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲ್ಲ, ಬರೀ ಎಬಿಸಿ ಮಾತ್ರ ಗೊತ್ತು. ಅಥವಾ ಎಬಿಸಿ ಓದಿ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿ ಬರಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದಲ್ಲದೆ ನೀವು ಕನ್ನಡ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯುವುದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಿರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ. Okay, so what is spelling rule? Spelling rule ಅಂದ್ರೆ ಏನು ಅಂದ್ರೆ, ರೂಲ್ ಅಂದ್ರೆ ಏನು? ನಿಯಮ. ಇದು ಹಿಂಗೆ ಬರಬೇಕು, ಹಂಗೆ ಬರಬೇಕು. ನಿಯಮ ಅಂದ್ರೆ ಏನು ಹೇಳಿ? ಇದು ಹಿಂಗೆ ಇರಬೇಕು, ಅದು ಹಂಗೆ ಇರಬೇಕು ಅಂತ. Okay, in fact spelling rules ಅಂದ್ರೆ ಕೆಲವೊಂದು ಎಕ್ಸೆಪ್ಷನ್ಸ್ ಇರುತ್ತೆ, ಹಾಗೆ ಬರಬೇಕು ಹಂಡ್ರೆಡ್ ಪರ್ಸೆಂಟ್ ಅಲ್ಲ. Okay, most in most of the cases ನಮಗೆ ಆ ರೂಲ್ ಅಪ್ಲೈ ಆಗುತ್ತೆ. ಓಕೆ, ಸೊ ಫಸ್ಟ್ ರೂಲ್ ಯಾವುದು ಅಂತ ನೋಡೋಣ. ಫಸ್ಟ್ ರೂಲ್ ಬಂದು, see, English words do not end with letters J I V U. J I V U, ಜೀವು ಅಂತ ನಾವು ಶಾರ್ಟ್ ಆಗಿ ಅದನ್ನು ಇದು ಮಾಡ್ಕೊಳ್ಳೋಣ. ಓಕೆ, ಇದರ ಅರ್ಥ ಏನು? ಇಂಗ್ಲಿಷ್ ಪದಗಳು ಜೀವು ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಅಂದರೆ ಜೆ ಐ ವಿ ಯು ಅಕ್ಷರಗಳಲ್ಲಿ ಕೊನೆಗೊಳ್ಳುವುದಿಲ್ಲ. ಯಾಕೆ? ಎಕ್ಸಾಂಪಲ್ ನೋಡೋಣ. ಹಾಗಾದ್ರೆ ನಮಗೆ ಜ ಅಂತ ಅಕ್ಷರ ಬೇಕು, ಶಬ್ದ, I mean ಜ ಅಂತ ಶಬ್ದ ಬೇಕು ಕೊನೆಯಲ್ಲಿ. ಏನು ಹಾಕಬೇಕು? ಜೇನೇ ಹಾಕ್ಬೇಕು ತಾನೆ? ಇಲ್ಲ. ಸೊ ಅದಕ್ಕೆ ನಮಗೆ ಆಪ್ಷನ್ ಇದೆ, ನೀವು ಜೇನೇ ಹಾಕ್ಬೇಕಂತಿಲ್ಲ. ಇಂಗ್ಲೀಷಲ್ಲಿ ನಮಗೆ ಹಲವಾರು ಆಪ್ಷನ್ಸ್ ಇರ್ತವೆ ಜ ಅಂತ ಸೌಂಡಿಗೆ. ಅಂದರೆ ಒಂದು ಪದದಲ್ಲಿ ಜ ಅಂತ ಬರಬೇಕು ಅಂದರೆ ಜೆ ಬರಬೇಕು ಅಂತ ನಾವು ಹೇಳ್ತೀವಲ್ವಾ? ಲೈಕ್ ಜೆ ಅನ್ನೋ ಅಕ್ಷರ ಏನು ಸೌಂಡ್ ಮಾಡುತ್ತೆ? ಜ ಅಂತ ಸೌಂಡ್ ಮಾಡುತ್ತೆ, ರೈಟ್? ಬಟ್ ಇಂಗ್ಲೀಷಲ್ಲಿ ನಾವು ಜೆ ಹಾಕಂಗಿಲ್ಲ ಅಂದಮೇಲೆ ಮತ್ತೆ ಯಾವ ಅಕ್ಷರ ಹಾಕಬೇಕು? So there is an option for you. ನಾವು ಇಂಗ್ಲೀಷಲ್ಲಿ see, the following words end with letters either G E or D G E. ಅಂದರೆ ಈ ಪದಗಳು ಜಿ ಇ ಅಲ್ಲಿ ಎಂಡ್ ಆಗುತ್ತೆ ಅಥವಾ ಡಿ ಜಿ ಇ ಅಲ್ಲಿ ಎಂಡ್ ಆಗುತ್ತೆ. ಇದನ್ನು ಸಹ ನಾವು ಜ್ ಅಂತಲೇ ಪ್ರೊನೌನ್ಸ್ ಮಾಡಬೇಕು. ಉದಾಹರಣೆಗೆ ನೋಡಿ, ಇದು large, lodge, charge, charge, barge, barge, edge, age, cage, page, huge, rage. ಇಲ್ಲಿ ಜ ಇದೆ, ಆದರೆ ಜೆ ಇಲ್ಲ. ಏನಿದೆ? ಜಿ ಇ ಇದೆ, which means E silent ಆಗಿರುತ್ತೆ. ಎಲ್ಲ ನಿಮಗೆ ಇ ಸೈಲೆಂಟ್ ಆಗಿರುತ್ತೆ. ಜಿ ಇದೆ, ಜಿ ಜೊತೆಗೆ ಇ ಬಂದಿದೆ, ಹಾಗಾಗಿ ಅದು ಜ್ ಆಗುತ್ತೆ. ಇದೇ ಒಂದು ರೂಲ್. ಓಕೆ, ಸೊ ಇಲ್ಲಿ ನಾನೇನು ಹೇಳಿದೆ ಅಂದರೆ ನಿಮಗೆ ಜೆ ಇಲ್ಲ, ಆದರೆ ಜಿ ಇ ಇದೆ. ಹಾಗೇನೆ ಇದರಲ್ಲಿ ಡಿ ಜಿ ಇ ಇದೆ, ಇದನ್ನು ನಾವು ಜ ಅಂತಲೇ ಪ್ರೊನೌನ್ಸ್ ಮಾಡೋದು. ಇದು ಹೇಗೆ ಪ್ರೊನೌನ್ಸ್ ಮಾಡ್ತೀವಿ? ನಾಲೆಜ್, ಇದು ನಾಲೆಜ್. ಇಲ್ಲಿ ಜ ಇದೆ ತಾನೆ, ಆದರೆ ಜೆ ಹಾಕಿಲ್ಲ ನಾವು, ನಾಲೆಜ್. ಸೊ ಇಲ್ಲಿ ಡಿ ಸೈಲೆಂಟ್ ಆಗಿರುತ್ತೆ, ಇನೂ ಸೈಲೆಂಟ್ ಆಗಿರುತ್ತೆ. ಜಿನ ನಾವು ಜ್ ಅಂತ ಪ್ರೊನೌನ್ಸ್ ಮಾಡಬೇಕು. ಓಕೆ, ಸೊ ನಾಲೆಜ್. ಇದೇನಿದು? ಹಾಜ್, ಡಿ ಸೈಲೆಂಟ್, ಹಾಜ್. ಇದು ಬ್ಯಾಜ್, ಬ್ಯಾಜ್. ಇದು ಡಾಜ್, ಡಾಜ್. ಓಕೆ, ಸೊ ಇದು judge, judge, fridge, bridge. Okay, ಇಲ್ಲಿ ನೋಡಿ, dodge, judge, fridge, lodge, bridge, wedge, grudge. So ಇಲ್ಲಿ ಜೆ ಅಕ್ಷರ ಇಲ್ಲ, ಜ್ ಸೌಂಡ್ ಇದೆ. ಜೆ ಅಕ್ಷರ ಅಕ್ಷರ ಮಾಡುವಂತಹ ಶಬ್ದ ಇದೆ. ಜೆ ಏನು ಶಬ್ದ ಮಾಡುತ್ತೆ? ಜ ಅಂತ ಸೌಂಡ್ ಮಾಡುತ್ತೆ. ಜೆ ಫಸ್ಟಿಗೆ ಬಂದಾಗ ನಾವು ಉದಾಹರಣೆಗೆ ಜೆಟ್, ಜಾಮ್, ಇದೆಲ್ಲ ಏನು ಜೆ ಇಂದನೇ ಸ್ಟಾರ್ಟ್ ಆಗುತ್ತೆ. ಆದರೆ ಅದು ಶಬ್ದ ಏನು ಮಾಡುತ್ತೆ? ಜನೇ ಶಬ್ದ ಮಾಡುತ್ತೆ. ಆದರೆ ಇಂಗ್ಲೀಷ್ ರೂಲ್ ಪ್ರಕಾರ ಕೊನೆಯಲ್ಲಿ ಜೆ ಬರೋ ಹಾಗೆ ಇಲ್ಲ. ಓಕೆ, ಬಂದ್ ಬರೋದಿಲ್ಲ. ಹಾಗಾದ್ರೆ ನಾವು ಕನ್ನಡದಲ್ಲಿ ಕೆಲವು ಅಕ್ಷರಗಳು ಬರಿಬೇಕಾದ್ರೆ, ಈಗ ರಾಜ್ ಅಂತ ಬರಿಬೇಕಾದ್ರೆ, ರಾಜ್ ಅಂತ ಬರಿಬೇಕಾದ್ರೆ ಹೀಗೆ ಬರಿಬೇಕು. But Raj is not an English word. Raj ಅನ್ನೋದು ಇಂಗ್ಲೀಷ್ ವರ್ಡ್ ಅಲ್ಲ, ರೈಟ್? ಹಾಗಾಗಿ ಸೊ ಇದು ಓಕೆ, ಹೆಸರುಗಳಲ್ಲಿ ಓಕೆ, ಬಟ್ ಇಂಗ್ಲೀಷ್ ಪದ ಅಲ್ಲ ಅದು. ಇಲ್ಲಿ ನೋಡಿ, English words, English words do not end with letters J I V U. ಗೊತ್ತಾಯ್ತಲ್ವಾ? ಈಗ ಇದರಲ್ಲಿ ನೋಡಿ, ಸೊ ಇಲ್ಲೂ ಅಷ್ಟೇ ನೋಡಿ, ಇದು ಎಜ್, ಲಾರ್ಜ್, ಇಲ್ಲಿ ಆರ್ ಸೈಲೆಂಟ್ ಮಾಡ್ಬೋದು, ಮಾಡದೇ ಇರ್ಬೋದು. Charge, age, cage, page, huge, rage, ಎಲ್ಲ ಜ ಜ ಜ ಬರುತ್ತೆ. ಈಗ ಇಲ್ಲೂ ಹಾಗೆ ನೋಡಿ, village, message, vintage, image, hinge, image, wage, sage, huge, rage. ಏನ್ ಸೌಂಡ್ ಇದೆ ಅಲ್ಲಿ? ಜ ಸೌಂಡ್ ಇದೆ, ರೈಟ್? ಇಲ್ಲಿ ವಿಲೇಜ್ ಅಂತ ಹೇಳ್ಬೇಕಾದ್ರೆ village, village, message, message, Got it? It's very simple. ಇದರಲ್ಲಿ ಎಕ್ಸೆಪ್ಷನ್ಸ್ ಇಲ್ಲ. ಎಲ್ಲ ರೂಲ್ಸಲ್ಲೂ ಎಕ್ಸೆಪ್ಷನ್ಸ್ ಇರುತ್ತೆ. ಎಕ್ಸೆಪ್ಷನ್ಸ್ ಅಂದರೆ ಈ ಪದಗಳನ್ನು ಬಿಟ್ಟು ಈ ಪದಗಳು ಮಾತ್ರ, ಆ ಪದಗಳನ್ನು ಬಿಟ್ಟು ಈ ಪದಗಳು ಮಾತ್ರ ಅನ್ನೋ ಎಕ್ಸೆಪ್ಷನ್ಸ್ ಇರುತ್ತೆ. ಈ ರೂಲ್ಗೆ ಎಕ್ಸೆಪ್ಷನ್ ಇಲ್ಲ. ಅಂದರೆ ಜೆ ಎಲ್ಲೂ ಬರೋದೇ ಇಲ್ಲ. ಒಂದು ವೇಳೆ ಬಂದರೆ ಅದು ಕ ಇಂಗ್ಲಿಷ್ ಪದ ಅಲ್ಲ, ಬೇರೆ ಭಾಷೆಯ ಪದವಾಗಿರುತ್ತದೆ. ಅಂದರೆ ಮೇ ಬಿ ಫ್ರೆಂಚ್ದಾಗಿರ್ಬೋದು ಅಥವಾ ಜರ್ಮನ್ದಾಗಿರ್ಬೋದು, ರೈಟ್? ಸೊ ಆ ಥರನೂ ಎಕ್ಸೆಪ್ಷನ್ಸ್ ಇದ್ದಾವೆ. ಎಕ್ಸೆಪ್ಷನ್ಸ್ ಅಂದರೆ ಹೊರತುಪಡಿಸುವುದು, ಈ ಪದಗಳನ್ನು ಹೊರತುಪಡಿಸಿ ಈ ರೂಲ್ ರೂಲ್ ಅಪ್ಲೈ ಆಗುತ್ತೆ ಅಂತ. ಬೇರೆ ರೂಲ್ ರೂಲ್ಸ್ಗಳಿಗೆ ತುಂಬ ಎಕ್ಸೆಪ್ಷನ್ಸ್ ಇದ್ದಾವೆ. ನೆಕ್ಸ್ಟ್ ನಾನು ಇನ್ಮೇಲೆ ಬೇರೆ ರೂಲ್ ನಾನು ಡಿಸ್ಕಸ್ ಮಾಡಿದ್ರೆ ಅದರಲ್ಲಿ ತುಂಬಾ ಎಕ್ಸೆಪ್ಷನ್ಸ್ ಇರುತ್ತೆ. ಅದನ್ನು ನಾವು ಬಿಟ್ಟು, ಆ ವರ್ಡ್ಸ್ನ ಬಿಟ್ಟು ಈ ಪದಗಳಿಗೆ ಈ ರೂಲ್ ಅಪ್ಲೈ ಆಗುತ್ತೆ ಅನ್ನೋದನ್ನು ಕನ್ಸಿಡರ್ ಮಾಡಬೇಕು. ಓಕೆ, ಸೊ ಅರ್ಥ ಆಯ್ತಲ್ಲ ಸ್ನೇಹಿತರೆ? ನಾನು ಇನ್ನೊಂದ್ಸಲ ಓದ್ತೀನಿ ಇದನ್ನು ನೋಡಿ. ರೂಲ್ ನಂಬರ್ ಒನ್ ಅಲ್ಲಿ ಏನು ಹೇಳುತ್ತೆ? English words do not end with letters J I V U. ಇಲ್ಲಿ ನಾವು ಜೆ ಮಾತ್ರ ತಗೊಂಡಿದ್ದೀವಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜೆ ಮಾತ್ರ ಹೇಳಿದ್ದೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ನಾನು I V U ಎಲ್ಲ ಪದಗಳನ್ನ, I mean ಎಲ್ಲ ಅಕ್ಷರಗಳು ಯಾವ್ಯಾವ ಥರ, ಅದ್ರದ್ದು ರೂಲ್ ಹೇಗಿದೆ, ವರ್ಡ್ಸ್ ಯಾವ್ದ್ಯಾವುದು ಅನ್ನೋದನ್ನ ನಾವು ಡಿಸ್ಕಸ್ ಮಾಡೋಣ. ಇದನ್ನ ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಲಾರ್ಜ್, ಜ್ ಸೌಂಡ್ ಇದೆಯಾ? Charge, barge, edge, age, cage, page, huge, rage. Next knowledge, hodge, badge, dodge, judge, fridge. So ಎಲ್ಲ ಬಂದು ನಿಮಗೆ ಜ ಸೌಂಡಲ್ಲಿ ಎಂಡ್ ಆಗುತ್ತೆ, ಆದರೆ ಜೆ ಅಕ್ಷರ ಇಲ್ಲ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ಸೊ ಜಿ ಅನ್ನೋ ಅಕ್ಷರಕ್ಕೆ ಜಿ ಅನ್ನೋ ಅಕ್ಷರಕ್ಕೆ ಎರಡು ಸೌಂಡ್ ಇದೆ ಅಂತ ನಾನು ನಿಮಗೆ ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಅಲ್ಲಿ, ಫೋನಿಕ್ಸ್ ಅಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ. ಜಿ ಅನ್ನೋ ಅಕ್ಷರ ಬಂದಾಗ ಒಂದು ಗ ಅಂತ ಬರುತ್ತೆ, ಜ ಅಂತ ಬರುತ್ತೆ ಅಥವಾ ಗ ಅಂತ ಬರುತ್ತೆ. ಜಿ ಅನ್ನೋ ಅಕ್ಷರಕ್ಕೆ ಗ ಅಥವಾ ಜ ಅನ್ನೋ ಸೌಂಡ್ ಇದೆ. ಅದೆರಡನ್ನೂ ಕನ್ಸಿಡರ್ ಮಾಡಬೇಕು. ಯಾವಾಗ ಗ ಬರುತ್ತೆ, ಯಾವಾಗ ಜ ಬರುತ್ತೆ, ಅದು ಒಂದು ಸ್ಪೆಲ್ಲಿಂಗ್ ರೂಲನ್ನೇ. ಓಕೆ, ಜ ಇಲ್ಲಿ ನೋಡಿ, ಎಕ್ಸಾಂಪಲ್ ನೋಡಿ. ಇದು ಜೆಮ್, ಇದು ಗೆಟ್. ಸೊ ಇಲ್ಲಿ ಜ ಅಂತ ಹೇಳ್ತೀವಿ, G E M gem, G E T get. ಅದು ಜೆಟ್ ಆಗಲ್ಲ, ಜೆಟ್ಟಿಗೆ ನಾವು ಜೆ ಇ ಟಿ ಹಾಕ್ತೀವಿ. ಓಕೆ, ಹಾಗಾದ್ರೆ ಇಂಗ್ಲೀಷಲ್ಲಿ ಜಿ ಅನ್ನೋ ಅಕ್ಷರಕ್ಕೆ ಎರಡು ಶಬ್ದ ಇದ್ದಾವೆ, ಯಾವುದದು? ಗ ಮತ್ತೆ ಜ. ಸೊ ಅದನ್ನು ಹೇಗೆ, ಸೊ ಅದಕ್ಕೆ ಒಂದು ರೂಲ್ ಇರುತ್ತೆ, ಸಪರೇಟ್ ಆಗಿ ರೂಲ್ ಇದೆ. ಆ ರೂಲಲ್ಲಿ ನಿಮಗೆ ಎಕ್ಸೆಪ್ಷನ್ಸ್ ತುಂಬ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅದು. ಜಿ ಎಲ್ಲಿ ಹಾಕಬೇಕು, ಗ ಎಲ್ಲಿ ಹಾಕಬೇಕು ಅನ್ನೋದನ್ನ ನೆಕ್ಸ್ಟ್ ಮುಂದೆ ನಾನು ವಿಡಿಯೋ ಮಾಡ್ತೀನಿ, ಅದರಲ್ಲಿ ನೀವು ತಿಳ್ಕೊಬೋದು. ಓಕೆ, ಆಲ್ರೈಟ್ ಸ್ನೇಹಿತರೆ, spelling rules are very important. ದಯವಿಟ್ಟು ಸ್ಪೆಲ್ಲಿಂಗ್ ರೂಲ್ಸನ್ನು ಫೋಕಸ್ ಮಾಡಿ, ಆವಾಗಲೇ ನಿಮಗೆ ಕನ್ಫ್ಯೂಷನ್ ಕಡಿಮೆ ಆಗುತ್ತೆ. ಓಕೆ, ವಿಷಯಗಳು ತುಂಬ ಗೊತ್ತಾಗ್ತವೆ. ಇಲ್ಲಾಂದರೆ ಅದ್ಯಾಕೆ ಹಂಗಿದೆ, ಇದ್ಯಾಕೆ ಹಿಂಗಿದೆ, ಇದೇ ಪ್ರಶ್ನೆಯಲ್ಲಿ ಕಳೆದು ಹೋಗುತ್ತೆ. ಓಕೆನಾ? ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ ಎಲ್ರಿಗೂ ನಾನು thanks ಅನ್ನು ಹೇಳ್ತೇನೆ. Thank you so much for watching this video. I hope you enjoyed this video. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. Right, so will see in the next video. Until then, keep watching my videos. Bye, take care.